ಎಲ್ಲರಿಗೂ ನಮಸ್ಕಾರ, ಸವಿಪಾಕ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದಾರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಇವತ್ತಿನ ರೆಸಿಪಿ ಬೆಲ್ಲದಿಂದ ಮಾಡುವಂತಹ ರವೆ ಉಂಡೆಯನ್ನು ತೋರಿಸ್ತಾ ಇದ್ದೀನಿ. ಎಲ್ಲರೂ ಸಕ್ಕರೆಯಿಂದ ಮಾಡಿರುವಂತಹ ರವೆ ಉಂಡೆಯನ್ನು ನೋಡಿರ್ತೀರ, ಹಾಗೆ ಇದು ಬೆಲ್ಲದಿಂದ ಮಾಡುವಂತಹ ರವೆ ಉಂಡೆಯನ್ನು ಕೂಡ ತೋರಿಸ್ಕೊಡ್ತೇನೆ. ಈಗ ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ 4ರಿಂದ 5 ಸ್ಪೂನ್ ತುಪ್ಪವನ್ನು ಹಾಕಿ, ತುಪ್ಪ ಕಾದ ನಂತರ ದ್ರಾಕ್ಷಿಯನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಕೆಂಪಗಾಗೋ ಉರಿಬೇಕು. ದ್ರಾಕ್ಷಿಯನ್ನು ತೆಗೆದ ನಂತರ ಅದೇ ತುಪ್ಪಕ್ಕೆ ಗೋಡಂಬಿ ಮತ್ತು ಬಾದಾಮಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡು ಅವನ್ನು ಕೂಡ ಕೆಂಪಗಾಗೋ ತನಕ ಹುರಿದು ಅವನ್ನು ಕೂಡ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಅದೇ ತುಪ್ಪಕ್ಕೆ ಈಗ ನಾನು ನೀರು ಕುಡಿಯೋ ಕಪ್ಪಲ್ಲಿ 3/4 ಕಪ್ಪಷ್ಟು ಸಣ್ಣ ರವೆ, ಅಂದರೆ ಹೋಳಿಗೆ ಮಾಡೋದಕ್ಕೆ ಬಳಸ್ತೀವಲ್ಲ ಆ ರವೆಯನ್ನು ತೊಗೊಂಡಿದ್ದೀನಿ. ತುಪ್ಪಕ್ಕೆ ಹಾಕಿ ಸಣ್ಣ ಉರಿಯಲ್ಲಿ ಈ ರವೆಯನ್ನು ಹುರ್ಕೋಬೇಕು. ನಿಮಗೆ ತುಪ್ಪ ಕಡಿಮೆ ಅನಿಸಿದರೆ ಮಧ್ಯದಲ್ಲಿ 2ರಿಂದ 3 ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೋಬೋದು. ನಾನಿಲ್ಲಿ 2ರಿಂದ 3 ಸ್ಪೂನಷ್ಟು ತುಪ್ಪವನ್ನು ಮತ್ತೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿನೇ ಈ ರವೆಯನ್ನು ಹುರ್ಕೋತಾ ಇದ್ದೀನಿ. ಈಗ ಇದು ಕಲರ್ ಚೇಂಜ್ ಆಗಿದೆ. ಇಷ್ಟು ಕಲರ್ ಚೇಂಜ್ ಆಗಿ ಘಮ ಬರೋ ತನಕ ಇವನ್ನ ಸಣ್ಣ ಉರಿಯಲ್ಲಿನೇ ಒಂದು 7ರಿಂದ 8 ನಿಮಿಷ ಹುರ್ಕೋಬೇಕು. ಈಗ ಅದಕ್ಕೆ ಈಗ ಹುರಿದಿಟ್ಟಂತಹ ಗೋಡಂಬಿ, ದ್ರಾಕ್ಷಿ, ಬಾದಾಮಿಯನ್ನು ಹಾಕಿ ಮಿಕ್ಸ್ ಮಾಡಿ, ಹಾಗೆ ಏಲಕ್ಕಿ ಪುಡಿಯನ್ನು ಕೂಡ ನಾನು ಸೇರಿಸ್ಕೊತ ಇದ್ದೀನಿ. ಇದಕ್ಕೆ ಸೇರಿಸಿ ಇದನ್ನು ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡೋಣ. ಗ್ಯಾಸ್ ಆಫ್ ಮಾಡಿದ್ದೀನಿ ನಾನಲ್ಲಿ. ಈಗ ಅದೇ ಕಪ್ಪಲ್ಲಿ ರವೆ ತೊಗೊಂಡಿರ್ತೀವಲ್ಲ, ಅದೇ ಕಪ್ ಮೆಜರ್ಮೆಂಟಲ್ಲಿ ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಂಡು ಅದಕ್ಕೆ ಈಗ ಟೀ ಕಪ್ಪಲ್ಲಿ 1/4 ಕಪ್ಪಷ್ಟು ನೀರು ಹಾಕಿ ಬೆಲ್ಲವನ್ನು ಕರಗೋದಕ್ಕೆ ಇಟ್ಟಿದ್ದೀನಿ. ಬೆಲ್ಲ ಸಂಪೂರ್ಣವಾಗಿ ಕರಗಿದರೆ ಸಾಕು. ಸ್ವಲ್ಪ ಪಾಕ ಅಂಟಾದ ಕೂಡಲೇ ಇದನ್ನು ತೆಗೆದು ಇದು ಇಟ್ಟಂತಹ ರವೆ ಮಿಶ್ರಣಕ್ಕೆ ಪಾಕವನ್ನು ಸೋಸ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಪಾಕವನ್ನು ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಪಾಕವನ್ನು ನಾನಿಲ್ಲಿ ಉಳಿಸ್ಕೊಂಡಿದ್ದೀನಿ. ಅದು ಎಷ್ಟು ಹಿಡಿಯುತ್ತೋ ಪಾಕ ಅಷ್ಟು ಹಾಕ್ಕೊಂಡು ಫಸ್ಟು ಸ್ವಲ್ಪ ಉಂಡೆ ಕಟ್ಕೊಂಡು ಬೇಕಾದರೆ ಆ ಪಾಕವನ್ನು ಕೂಡ ಸೇರಿಸಿ ಮತ್ತೆ ನಾವು ಕಟ್ಕೋಬೋದು. ಇಲ್ಲಾಂದರೆ ಅದು ಬೇಗ ಬೇಗ ಕಟ್ಟಲಿಲ್ಲ ಅಂದರೆ ಗಟ್ಟಿನೂ ಆಗ್ಬೋದು. ಅದಕ್ಕಾಗಿ ಈಗ ನಾನು ಸ್ವಲ್ಪ ಪಾಕ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು, ಇದು ಭಾಳ ಬಿಸಿ ಇರುತ್ತೆ, ಇದನ್ನು ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಮಿಕ್ಸ್ ಆದ ನಂತರ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು, ಇದು ಬಿಸಿ ಇರುತ್ತೆ, ಇದನ್ನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಉಂಡೆ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಬೇಗ ಬೇಗನೆ ಮಾಡ್ಕೋಬೇಕು, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ. ಇನ್ನು ಉಳಿದಂತಹ ಗಟ್ಟಿಯಾದ ಗಟ್ಟಿಯಾದರೆ ಅದಕ್ಕೆ ಸ್ವಲ್ಪ ಉಳಿದಂತಹ ಪಾಕವನ್ನು ಮಿಕ್ಸ್ ಮಾಡಿಕೊಂಡು ಉಂಡೆಯನ್ನು ಕಟ್ಕೋಬೋದು. ಈಗ ಅದೇ ರೀತಿಯಲ್ಲಿ ನಾನು ಎಲ್ಲ ಉಂಡೆಗಳನ್ನು ಕಟ್ಕೊತಾ ಇದ್ದೀನಿ.
ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಳ್ತಾ ಉಂಡೆ ಮಾಡಿಕೊಂಡ್ರೆ ಕೈಗೆ ಕೂಡ ಹತ್ತಲ್ಲ ಇದು. ನೀವು ಬೇಕಾದರೆ ತುಪ್ಪ ಕೂಡ ಹಚ್ಕೋಬೋದು, ಆದರೆ ಇದು ಬಿಸಿ ಇರೋದ್ರಿಂದ ನಾನು ನೀರು ಹಚ್ಕೊಂಡು ಮಾಡ್ಕೋತಿದ್ದೀನಿ. ಇದೇ ರೀತಿ ಎಲ್ಲ ಉಂಡೆಗಳನ್ನು ಕೂಡ ನಾನು ಕಟ್ಟಿಟ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಪಾಕವನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮೆದುವಾಗಿಯೇ ಉಂಡೆಯನ್ನು ಕಟ್ಟಿ ಇಡಬೇಕು. ಫುಲ್ಲು ಗಟ್ಟಿ ಆದರೆ ಆಮೇಲೆ ತಿನ್ನೋದಕ್ಕೆ ಫುಲ್ಲು ಗಟ್ಟಿ ಆಗುತ್ತೆ. ಕಟ್ಟುವಾಗ ಉಂಡೆ ಮೆದುವಾಗಿರಬೇಕು, ಆಗ ತಿನ್ನಬೇಕಾದ್ರೆ ಉಂಡೆ ಕೂಡ ಸ್ವಲ್ಪ ಮೆದುವಾಗಿರ್ತವೆ. ಈಗ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿತ್ತು ಉಂಡೆ. ನಿಮಗೆ ಬೇಕಾದರೆ ಇದೇ ರೀತಿ ಸಕ್ಕರೆದು ಕೂಡ ಮಾಡ್ಕೋಬೋದು. ಸಕ್ಕರೆಗಂದರೆ ಅದು ಒಂದೇಳೆ ಪಾಕ ಬರಬೇಕು, ಇದಕ್ಕೆ ಒಂದೇಳೆ ಪಾಕ ಬರೋ ಅವಶ್ಯಕತೆ ಇಲ್ಲ. ಅಂಟು ಸ್ವಲ್ಪ ಪಾಕ ಅಂಟಾದರೆ ಸಾಕು. ನೀವು ಮಿಕ್ಸ್ ಮಾಡಿಕೊಂಡು ಈ ಥರ ಬೆಲ್ಲದ ರವೆ ಉಂಡೆಯನ್ನು ಕಟ್ಕೋಬೋದು. ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಧನ್ಯವಾದಗಳು.